ನೆನೆಯಲು.
Good morning. ಏನಂತ ಅಂದರೆ ಇವತ್ತು ಗುರುವಾರ. ನಾನು ಇವತ್ತು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಪ್ರಗತಿ ಬಂದುಬಿಟ್ಟು ಯಾವಾಗಲೂ ರೀಲ್ಸಲ್ಲಿ ಏನಾದರೂ ನೋಡಿದ್ರೆ ಕಳಿಸ್ತಾನೆ ಇರ್ತಾಳೆ. ಏನು ರೀಲ್ಸ್ ಕಳಿಸಿದಾಳೆ ಗೊತ್ತಾ? ಇಲ್ಲಿ ಬೆಂಗಳೂರು ಹತ್ರ ಯಾವ ಟೆಂಪಲ್ ದೇವಸ್ಥಾನ ಅಂತ ಇದೆಯಲ್ಲ, ಆ ರೀಲ್ಸ್ನ ಕಳಿಸಿದ್ದಾಳೆ. ಅಲ್ಲಿ ಹೋದರೆ ದುಡ್ಡೆಲ್ಲ ನಾವು ನಾವೇನಾದರೂ ದುಡ್ಡು ಕಳ್ಕೊಂಡಿದ್ರೆ ಬರುತ್ತೆ, ಮನೆ ಕಟ್ಬೋದು, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆನೂ ಅದೇ ಪ್ರಮೋಷನ್ನು ಜಾಸ್ತಿ. ಒನ್ ಅವರ ಮಂತ್ರಾಲಯದ್ದು ಇನ್ಸ್ಟಾಗ್ರಾಮೆಲ್ಲ ತುಂಬ ಬರುತ್ತಲ್ಲ, ಅಲ್ಲಿಗೆ ಹೋಗಿ ಕಾಯಿ ಕಟ್ಟಬೇಕು ಕಾಯಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆ ಥರ ಕಾಯಿ ಕಟ್ಟಬೇಕು ಕಾಯಿ ಕಟ್ಟಬೇಕು ಅಂತ ಹೇಳೋದಕ್ಕೆ ನಂಬ್ಕೊಂಡು ನಾವು ಕೂಡ ದೇವಸ್ಥಾನಕ್ಕೆ ಇವಾಗ ಹೋಗಬೇಕು ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಬನ್ನಿ, ಈಗ ಫಸ್ಟ್ ಟೈಮು ನಾವು ಹೊನ್ನಾವರ ದೇವಸ್ಥಾನಕ್ಕೆ, ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗುತ್ತೆ ಹೋಗ್ತಾ ಇದ್ದೀವಿ. ನನ್ನ ಹತ್ರನೂ ತುಂಬ ಜನ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದಾರೆ, ಆ ದುಡ್ಡೆಲ್ಲ ವಾಪಸ್ ಬರಲಿ. ಅಂತೂ ಇಂತೂ ಬೈಕಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬೆಂಗಳೂರಿಂದ ದೇವಸ್ಥಾನ ಬಂದು ಎಷ್ಟು ಮೂವತ್ತೈದು ಕಿಲೋಮೀಟ್ರ್ ಇದೆ. ಸುಂಕದಕಟ್ಟೆ ರೋಡಿಂದ ಒಳಗಡೆ ಬರಬೇಕು. ನಾವು ದೇವಸ್ಥಾನಕ್ಕೆ ಬಂದಾಗ ಗುರುವಾರ ಆಗಿರೋದ್ರಿಂದ ಫುಲ್ಲು ಫುಲ್ಲು ರಶ್ಶು. ಯಾವ ಥರ ರಶ್ಶು ಅಂತ ಅಂದರೆ ನನಗೆ ಗೊತ್ತಾಗ್ತಾನೆ ಇಲ್ಲ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಆದರೂ ನಾವು ಒಳಗಡೆ ಹೋಗ್ತಾಯಿದ್ದೀವಿ. ಒಳಗಡೆ ಹೋದರೆ ಈ ಕಡೆ ಹೋಗಬೇಕು ಅಂತಾರೆ, ಆ ಕಡೆ ಹೋಗಬೇಕು ಅಂತಾರೆ. ದೇವಸ್ಥಾನ ಮಾತ್ರ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ ಅಂದರೆ ಇನ್ನೂ ಅರ್ಧಂಬರ್ಧ ಕಟ್ಟಿದ್ದಾರೆ. ಮೇನ್ ಬಾಗಿಲೇನಿದೆ ಅಲ್ಲಿ ಹೋಗೋಕೆ ಬಿಡ್ತಾ ಇಲ್ಲ. ಅದರಿಂದ ಪಕ್ಕದಲ್ಲಿರೋ ಒಂದೇ ಒಂದು ಸಂಧಿ ಥರ ಕಾಯಿ ಕಟ್ಟಿದಾರಲ್ಲ, ಅಲ್ಲಿ ಹೋಗೋಕೆ ಬಿಡ್ತಾ ಇದ್ದಾರೆ. ಹೋಗೋದು ತುಂಬ ಅಂದರೆ ತುಂಬ ಕಷ್ಟ. ಎಷ್ಟೊಂದು ಜನ ಇದ್ದಾರೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಫಸ್ಟ್ ಟೈಮ್ ಬಂದಿರೋರು ತುಂಬ ಜನ ಇದ್ದಾರೆ, ಹಳಬ್ರು ಕೂಡ ಇದ್ದಾರೆ. ಇಲ್ಲಿ ಇನ್ನೂ ಒಂದು ಏನು ಅಂತ ಅಂದರೆ, ಒಂದು ಸಲ ಬಂದರೆ ಇಪ್ಪತ್ತೊಂದು ಸಲ ಬರಬೇಕು ಅಂತ ಏನೋ ರೂಲ್ಸ್ ಇದೆ ಅಂತೆ ಇಲ್ಲಿ. ಮತ್ತು ತೆಂಗಿನಕಾಯಿ ಇಲ್ಲ ಕಟ್ಟೋದು ಹೇಗೆ ಅಂತಂದರೆ, ಒಂದು ಅವರು ಚೀಟಿ ಕೊಡ್ತಾರಂತೆ. ಅಂದರೆ ನಾವು ಚೀಟಿ ಹಾಕ್ತೀವಲ್ಲ, ಆ ಥರ ಚೀಟಿ ಕೊಡ್ತಾರಂತೆ. ಒಂದು ತೆಂಗಿನಕಾಯಿ ಬಂದು ಏಳ್ನೂರೈವತ್ತು ರೂಪಾಯಿ ಗಂಟ ಇದೆ. ಆ ತೆಂಗಿನಕಾಯಿ ಅವ್ರ ಹತ್ರನೇ ತಗೊಂಡು ನಮ್ಮ ಹೆಸರು ಬರಿಬೇಕು. ಆ ತೆಂಗಿನಕಾಯಿ ತಗೊಂಡು ಹೆಸರು ಬರ್ಕೊಂಡು ಅಲ್ಲಿ ಅವ್ರು ಕೊಡೋ ಏನು ಮಂತ್ರ ಇರುತ್ತಲ್ಲ ಅದನ್ನೆಲ್ಲ ಹೇಳ್ಕೊಂಡು ಇಲ್ಲಿ ಅಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕ್ಬಿಟ್ಟೆ ತೆಂಗಿನಕಾಯಿ ಕಟ್ಟಬೇಕು ಅಂತ ಏನೋ ಇದೆ. ಮತ್ತು ಅದರಲ್ಲಿ ದೀಪಾರತಿ ಮಾಡೋದು, ಇನ್ನು ಏನೇನೋ ಆರತಿಗಳು ಮಾಡೋದು, ಅದೆಲ್ಲ ಇಪ್ಪತ್ತು ಒಂದು ವಾರ ಬಂದು ತೆಂಗಿನಕಾಯಿ ಕಟ್ಟಾದಮೇಲೆ ಇಪ್ಪತ್ತೊಂದು ವಾರ ಬಂದಾದಮೇಲೆ ಲಾಸ್ಟಲ್ಲಿ ಕೊನೆಗೆ ಹೋಮ ಮಾಡಿಸ್ಬೇಕಂತೆ. ಹೋಮಕ್ಕೆ ಬಂದು ಚಾರ್ಜಸ್ ಬಂದು ಎಂಟು ಸಾವಿರ ರೂಪಾಯಿ ಆಗುತ್ತಂತೆ. ಈ ಚೀಟಿನ ಮತ್ತು ನಾವು ಬೇರೆ ಯಾರಿಗೂ ಅಂದರೆ ಇದು ಮಾಡಿಕೊಡಂಗಿಲ್ಲ. ಈಗ ನಾವು ಎರಡು ವಾರ ಬಂದಿದ್ದೀವಿ, ಇನ್ನು ನನ್ನ ಫ್ರೆಂಡ್ ಯಾರಾದರೂ ಎರಡು ವಾರ ಬರ್ತಾರೆ ಅಂತ ಇಲ್ಲ. ಮತ್ತು ಆ ಚೀಟಿಲಿ ಬಂದಾಗೆಲ್ಲ ಅಲ್ಲಿ ಬಂದಾಗೆಲ್ಲ ಟಿಕ್ ಮಾಡಿಸ್ಕೊಂಡು ಹೋಗ್ಬೇಕಂತೆ. ಅಂದರೆ ಸೈನ್ ಹಾಕಿಸ್ಕೊತೀವಲ್ಲ, ಆ ಥರ ಟಿಕ್ ಮಾಡಿಸ್ಕೊಂಡು ಹೋಗ್ಬೇಕಂತೆ. ಈ ಥರನೇ ಇಟ್ಕೊಂಡು ಎಲ್ಲರೂ ಬಂದು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಕೆಲವ್ರು ನಿಜವಾಗ್ಲೂ ಎಷ್ಟೊಂದು ಜನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಫಸ್ಟಾಗಿ ಬಂದು ಅವರು ಏನು ಗೊತ್ತಿಲ್ಲದೆ ವಾಪಸ್ ಹೋಗ್ತಾ ಇದ್ದಾರೆ. ನಾನಂತೂ ಹೋಗಿ ತೆಂಗಿನಕಾಯಿ ಎಲ್ಲ ಕಟ್ಟೋಕ್ಕೆ, ಆ ಥರ ಚೀಟಿ ಎಲ್ಲ ತೊಗೊಂಡು ಮಾಡೋಕ್ಕೆ ಇಷ್ಟ ಆಗಿಲ್ಲ. ಆದರೆ ದೇವ್ರನ್ನ ನಾನು ನಿಜವಾಗ್ಲೂ ಮನಸ್ಪೂರ್ವಕವಾಗಿ ದೇವ್ರನ್ನ ನಂಬ್ತೀನಿ. ನಾನು ಉಂಡಿಗೆ ದುಡ್ಡು ಹಾಕ್ಬಿಟ್ಟು ದೇವರಲ್ಲಿ ಕೇಳ್ಕೊಂಡು ಬಂದಿದ್ದೀನಿ ನಾನು. ನೀವೇನಾದರೂ ಹೋಗಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು, ನಿಮಗೇನಾದರೂ ಯಾವ ಥರ ಅನುಭವ ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much.